ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಇವತ್ತು ಸಂಜೆ ವಿಡಿಯೋನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ಸ್ನೇಹಿತರೆ. ನಾನು ತುಂಬ ದಿನಗಳ ದಿನನೇ ಆಯ್ತು ರೀ ವೀಡಿಯೋಸ್ ಮಾಡಿಲ್ಲ ರೀ ಸ್ನೇಹಿತರೆ. ಎಂಟು ದಿನಕ್ಕೊಮ್ಮೆ, ಹದಿನೈದು ದಿನಕ್ಕೊಮ್ಮೆ, ಎರಡು ದಿವ್ಸಕ್ಕೊಮ್ಮೆ ವೀಡಿಯೋಸ್ ಮಾಡ್ತಾಯಿದ್ದೀನಿ ರೀ. ತುಂಬಾ ಕಷ್ಟ ಆಗ್ತಾಯಿದೆ ಸ್ನೇಹಿತರೆ. ನಾನು ಕೂಡ ದಿನಾಲೂ ವೀಡಿಯೋಸ್ ಮಾಡ್ತಾಯಿದ್ದೆ, ದಿನಾಲೂ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ. ನಿಮ್ಮೆಲ್ಲರ ಕಮೆಂಟ್ ನೋಡಿ ನನಗೂ ಕೂಡ ತುಂಬ ಖುಷಿ ಆಗ್ತಾಯಿತ್ತು ರೀ ಸ್ನೇಹಿತರೆ. ಅದಕ್ಕೆ ನನಗೂ ಭಾಳ ಬೇಜಾರಾಗ್ಬಿಡ್ತ್ರಿ. ನಾನು ದಿನಾಲೂ ವೀಡಿಯೋಸ್ ಮಾಡ್ತಾಯಿದ್ದೆ, ಈಗ ವೀಡಿಯೋಸ್ ಮಾಡ್ತಾಯಿಲ್ಲಲ್ರಿ, ತುಂಬಾ ಬೇಜಾರಾಗ್ಬಿಡ್ತ್ರಿ ಸ್ನೇಹಿತರೆ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ ಸದಾಕಾಲ ಹೀಗೆ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಮಾತ್ರ ನಾನು ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಯಾರೆಲ್ಲರಿಗೆ ಸಪೋರ್ಟ್ ಮಾಡ್ತೀರಾ ಪ್ಲೀಸ್ ನನಗೂ ಸಪೋರ್ಟ್ ಮಾಡ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಸ್ನೇಹಿತರೆ. ಅದಕ್ಕೆ ನೋಡಿರಿ, ಅಕ್ಕಿ ಎಲ್ಲ ಖಾಲಿ ಆಗಿಬಿಟ್ಟವ್ರಿ. ಎಷ್ಟು ಎಷ್ಟು ಅಕ್ಕಿ ಉಳ್ದದ್ರಿ. ನಮಗೂ ರಾಸನ್ ಕಾರ್ಡ್ ಇಲ್ಲರಿ ಸ್ನೇಹಿತರೆ. ಪ್ಲೀಸ್ ನಿಮ್ಮ ಕಡೆ ರಾಸನ್ ಕಾರ್ಡ್ ಬಿಟ್ಟರೆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನಾನು ರಾಸನ್ ಕಾರ್ಡ್ ಸಲಕ ತುಂಬಾ ಓಡಾಡ್ತಾ ಇದ್ದೀನಿ ರೀ. ಆದರೂ ಸರ್ವರ್ ಇಲ್ಲ ಅಂತಲೇ ಹೇಳ್ತಾ ಇದ್ದಾರೆ ರೀ. ತುಂಬಾ ಕಷ್ಟ ಆಗಿಬಿಟ್ಟಿದೆ ರೀ ಅಕ್ಕಿದಂತೂ. ಅದಕ್ಕೆ ನೋಡಿ ಫ್ರೆಂಡ್ಸ್, ನಿಮ್ಮ ಕಡೆ ಹೊಸ ರೇಷನ್ ಕಾರ್ಡ್ ಅರ್ಜಿ ಬಿಟ್ಟರೆ ನನಗೆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನಮ್ಮ ಕಡೆ ಅಂತೂ ಬಿಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಪ್ಲೀಸ್ ನಿಮ್ಮ ಕಡೆ ಏನಾರ ಬಿಟ್ಟರು ಕಮೆಂಟ್ ಮೂಲಕ ಹೇಳಿ ಅಂತ ನಾನು ನಿಮ್ಮ ಕೈಲಿ ಕೇಳ್ಕೊತೀನಿ ರೀ ಫ್ರೆಂಡ್ಸ. ನೋಡಿರಿ, ಹತ್ತಿಯಲ್ಲಿ ಎಲ್ಲನೂ ಗಳೆ ಹೊಡಿತಾ ಇದ್ದಾರೆ ರೀ. ಈಗ ಸ್ವಲ್ಪ ಮಳೆ ಎಲ್ಲ ಹಿಂದ್ಗಡೆ ಆಗ್ಯದಲ್ಲ ರೀ, ತುಂಬಾ ಬಿಸಿಲು ಆಗ್ತಾ ಇದೆ ರೀ. ಈಗ ಅಂತೂ ಎಂಟು ದಿವಸ ಆಯ್ತು ರೀ. ಅದಕ್ಕೆ ಹತ್ತಿ ಎಲ್ಲನೂ ಈ ಕಡೆ ಚೆನ್ನಾಗೈತ್ರಿ. ಆ ಕಡೆ ನೀರು ಎತ್ತಿದೆಲ್ಲ ಭಾಳನೇ ಕೆಟ್ಟೋಗ್ಬಿಟ್ಟಿದ್ರೆ. ಈ ಕಡೆ ವರ್ಕ್ ಕೊಟ್ಟಿ ಸಲಕ ಈ ಕಡೆ ಎತ್ತಿಂದು ನೇಗಿಲು ಹೊಡಿತಾ ಇದ್ದಾರೆ ನೋಡ್ರಿ. ಹತ್ತಿ ಯಾವ ರೀತಿ ಅದ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನೋಡ್ರಿ, ರೈತರ ಕಷ್ಟ ಎಲ್ಲನೂ ತುಂಬಾ ಕಷ್ಟ ಆಗ್ಬಿಟ್ಟಿತ್ರಿ. ಇವಾಗ ಒಂದು ಎಂಟು ದಿವಸ ಆಯ್ತು ರೀ ವರ್ಕ್ ಕೊಟ್ಟಿದೆ ರೀ. ಅದಕ್ಕೆ ಬೆಳೆ ಎಲ್ಲನೂ ಈ ಕಡೆ ಹೊಡ್ಡಿಗಿದ್ದೀವಿ ಚೆನ್ನಾಗದವ್ರಿ. ಆ ಕಡೆ ಕೆಳಗಡೆ ನೀರಿಗೆಲ್ಲ ಹತ್ತಿ ತುಂಬಾ ಕೆಟ್ಟೋಗ್ಬಿಟ್ಟಿದೆ ರೀ ಸ್ನೇಹಿತರೆ. ಮೊನ್ನೆ ವಿಡಿಯೋಸ್ದಲ್ಲಿ ನೋಡ್ಬೋದು ನೀವು, ತೊಗರಿ ಎಲ್ಲನೂ ತುಂಬಾ ನೀರಲ್ಲೇ ಹೋಗ್ಬಿಟ್ಟಿದೆ ರೀ. ತುಂಬಾ ನಾಶ ಆಗ್ಬಿಟ್ಟದ್ರಿ ಫ್ರೆಂಡ್ಸ್. ತುಂಬಾ ಬೇಜಾರಾಗ್ಬಿಡ್ತ್ರಿ ನನಗೂ ಕೂಡ. ಅದಕ್ಕೆ ನೋಡ್ರಿ, ಹೀರಿಕೆ ಬೆಳೆನೂ ಎಲ್ಲನೂ ಎಷ್ಟು ಚೆನ್ನಾಗಿ ಬಿಟ್ಕೋತಾ ಇದ್ದಾರೆ ರೀ ನೀರೇ ನಮ್ಮ ಮನೆಯವರು. ಅದಕ್ಕೆ ಬೆಳೆ ಮೊನ್ನೆ ಅಷ್ಟೇ ಬೀಜ ಉರಿದಿರ್ರಿ. ಆವಾಗ ಉರಿದಾಗ ಆಗಿದ್ದಿಲ್ಲ ರೀ, ಇನ್ನೂ ಸಣ್ಣದಿತ್ತು ರೀ. ಈಗ ನೋಡ್ರಿ ಎಷ್ಟು ಚೆನ್ನಾಗಾಗಿ ಗಿಡ ಬಿಟ್ಕೊಳದ್ರಿ. ಮತ್ತು ಕೂಡ ಹೀರಿಕೆನೂ ಆಗ್ಯಾವ ನೋಡ್ರಿ, ಒಂದು ಎರಡದಷ್ಟು ಹೀರಿಕೆನೂ ಆಗ್ಯಾವ ರೀ. ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಕಾಣ್ತಾ ಇದೆ ರೀ ಹೀರಿಕೆ ಅಂತೂ. ನನಗಂತೂ ತುಂಬಾ ಖುಷಿ ಆಯ್ತು ರೀ. ಅಲ್ಲಿ ಇಲ್ಲಿನೇ ಹೀರಿಕೆ ಅಲ್ಲಿ ಇಲ್ಲಿ ಒಕ್ಕಾಡ್ತೇವಲ್ಲ ರೀ ಬೀಜ, ನಾವು ಇದೇ ರೀತಿನೇ ಹೊಲದಲ್ಲಿ ಒಯ್ದು ಊರು ಬಿಟ್ಟರೆ ಎಷ್ಟು ಎಷ್ಟು ಚೆನ್ನಾಗಿ ಗಿಡಗಳು ಆಗ್ತಾವೆ ರೀ. ಆಯ್ತು, ಹೀರಿಕೆ ಕೂಡ ನಾವು ಬೆಳ್ಕೊಬೋದು ನೋಡಿರಿ. ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ ರೀ. ಮತ್ತು ನಾಳೆ ಸಿಗ್ತೀನಿ ರೀ.